Welcome Rukmini Devi, welcome. ನಿಮ್ಮ ದಾರಿಯನ್ನೇ ಕಾಯುತ್ತಾ ನಿಂತಿರುವೆ. ಒಂದು ಮೀಟಿಂಗ್ ಮುಗಿಸಿ ಇನ್ನೊಂದು ಮಾಡುತ್ತಿರುವೆ.
Shut up!
Come
Nonsense!
ನೀನು ಹೋಗು. ಈಗ ಬೇರೆ ಮೀಟಿಂಗ್ DC ಜೊತೆ ಮಾಡುವೆ. ಬಾ Rukmini,
Mind your language!
Meeting ಪ್ರಾರಂಭಿಸೋಣ. ಯಾಕೆ ಗಡಬಡ ಮಾಡ್ತೀಯಪ್ಪ?
You shut up! ಏನೋ ನೀನು ರಾಜ್ಯದ ಮಂತ್ರಿನ? ನಿನ್ನ ಜನ್ಮಕ್ಕೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡ ನಿನಗೆ? ನನ್ನನ್ನ ಏನು ಅಂತ ತಿಳಿದುಕೊಂಡಿರುವೆ? ನಾನು ನಿನ್ನ ಹಾಗೆ ಹೆಬ್ಬೆಟ್ಟಲ್ಲ. ಕಷ್ಟಪಟ್ಟು ಓದಿ IAS pass ಮಾಡಿರುವೆ. ಸರ್ಕಾರದ ಯೋಜನೆಗಳನ್ನ ಕಷ್ಟಪಟ್ಟು ರೂಪಿಸಿಕೊಡುತ್ತೇವೆ. ಆ ಯೋಜನೆಗಳು ನಿಮ್ಮಂತ ಕೂಡ ಕಾಮಕರ ಕೈಯಲ್ಲಿ ಸಿಕ್ಕು ನಲುಗಿ ಹೋಗುತ್ತಿವೆ. ಶತಶತಮಾನಗಳಿಂದ ನಮ್ಮ ರಾಜ್ಯ ಮತ್ತೊಂದು ರಾಜ್ಯಕ್ಕೆ ಮಾದರಿಯಾಗಿ ನಿಂತಿದೆ. ಆ ಮಾದರಿಗೆ ಕಾರಣ ಪಕ್ಷ ಭೇದ ಮರೆತು ನಾಡಿನ ಜನತೆ ಹಿತಚಿಂತಕರಾಗಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ್ದಾರೆ ಮಂತ್ರಿ ಮಹಾಶಯರು. ಅವರೆಲ್ಲ ನಿನ್ನ ಹಾಗೆ ಕಚ್ಚೆ ಹರಕು ಕಾಮ ಪಿಶಾಚಿಗಳಾಗಿದ್ರೆ ಇಷ್ಟೊತ್ತಿಗೆ ನಮ್ಮ ನಾಡು ನಶಿಸಿ ಹೋಗುತ್ತಿತ್ತು. ಉನ್ನತ ಅಧಿಕಾರಿಗಳ ಮುಂದೆ, ಅದರಲ್ಲೂ ಗೌರವಸ್ಥ ಹೆಣ್ಮಕ್ಳ ಮುಂದೆ ನಡೆದುಕೊಳ್ಳುವ ರೀತಿ ನಾನಿಂದು. ನಿನ್ನ ಜನ್ಮಕ್ಕೆ ಸರ್ಕಾರದ ಸೌಲಭ್ಯಗಳನ್ನ ನಿನ್ನ ಮೋಜು ಮಸ್ತಿಗಾಗಿ ಬಳಸುತ್ತಿರುವೆ ಅಲ್ಲ, ನಾಚಿಕೆ ಆಗೋದಿಲ್ವೇ? ಇದು ಪ್ರವಾಸಿ ಮಂದಿರ, ಸಾರ್ವಜನಿಕರ ಕಷ್ಟ ಸುಖ ವಿಚಾರಿಸಬೇಕು. ಅದನ್ನ ಬಿಟ್ಟು ನಿನ್ನ ಸ್ವೇಚ್ಛಾಚಾರಕ್ಕಾಗಿ ಅಲ್ಲ. Mind it.
DC ಏನೋ ಎರಡು ಬಾರಿ ಹೋಗ್ಬಿಡಂತ ಸುಮ್ಮನಿದ್ರೆ ಸಲ ಎಲ್ಲ ಮಾತಾಡ್ತೀಯ. ನಾನು ಈ ರಾಜ್ಯದ ಮಂತ್ರಿ, ನಿನ್ನನ್ನು ಬೇಕು ಅಂತ ನನ್ನ ಇಲಾಖೆಗೆ ಹಾಕಿಸ್ಕೊಂಡಿದ್ದು. ಅದು ನಿನ್ನಂತ ಸೊಕ್ಕಿನ ಹೆಣ್ಣಲ್ಲ. ಸ್ವಲ್ಪ ತಾಳು. ಏ ಕೋಮಲ, ಕೋಮಲ,
ಬಂದೆ ಸರ್.
ಏ ಕೋಮಲ, ಆ ಆರ್ಡರ್ ಕೊಡು DCಗೆ.
Mind your language mister. ನಾನೇನು ಇಲ್ಲಿ ಇದ್ದು ಬರಲಿಕ್ಕೆ ಹೋಗಿ ಬಂದಿಲ್ಲ. ಹೋಗೋದಕ್ಕಿಂತ ಮುಂಚೆ ಒಂದೇ ಒಂದು ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಕೋ. ವಿದ್ಯೆ ಕೊಡುವ ಹೆಣ್ಣು, ನೀ ನಿಂತಿರುವ ತಾಯಿ ನೆಲ ಭಾರತ ಮಾತೆ ಹೆಣ್ಣು, ನಿನ್ನನ್ನ ಹೆತ್ತ ತಾಯಿ ಹೆಣ್ಣು. ಇಂತಹ ಹೆಣ್ಣು ಕುಲದ ಪ್ರತೀಕವಾದ ಸ್ತ್ರೀಯರನ್ನ ಇಷ್ಟೊಂದು ಕೇವಲವಾಗಿ ನೋಡ್ತಾ ಇದೆಯಲ್ಲ, ಒಂದಲ್ಲ ಒಂದು ದಿನ ಒಂದು ಹೆಣ್ಣಿನಿಂದಲೇ ನೀನು ಸರ್ವನಾಶವಾಗಿ ಹೋಗುತ್ತಿ. ಹುಷಾರ್, ಬರ್ತೀನಿ.
<laughs> ಸರ್ವನಾಶ ಅದು ಒಂದು ಹೆಣ್ಣಿಂದ ನಾನು. ಏ ರುಕ್ಮಿಣಿ, ನಾನು ನಿನ್ನ ಸಲುವಾಗಿ ಸತ್ಯನಾಶ ಆದ್ರೂ ಪರವಾಗಿಲ್ಲ, ಆದ್ರೆ ಸಕ್ಕದ ನಿನ್ನಂತ ಮದ್ದಾನೆ ಅಂತಿರುವ ನಿನ್ನನ್ನು ನನ್ನ ಗರಡಿಯಲ್ಲಿ ಪಳಗಿಸಿ ಒಂದು ದಿನವಾದರೂ ಸರಿ ನನ್ನ ಜೊತೆಯಲ್ಲಿ ಇಟ್ಟುಕೊಂಡು ಆಸೆ ತೀರಬೇಕು. ಆ ನಿನ್ನ ಬಿಂಕದ ನಡಿಗೆ, ವಿಜ್ಞಾನದ ಮಾತು, ಕೋಪಿಸಿಕೊಂಡಾಗ ಕೆಂದಾವರೆ ಅಂತ ನಿನ್ನ ಮುಖ, ನಾಗಿಣಿಯಂತೆ ಬಳಕುವ ನಿನ್ನ ಮೈಮಾಟ, ಇವೆಲ್ಲ ಕಂಡು ಸೋತು ಹೋಗಿರುವೆ. ಏ ಮದನಾರಿ, ನಿನ್ನ ಉದನಾರವಿಂದದಲ್ಲಿ ಹುಚ್ಚನಾಗಿ ಮಾಡಿರಿಲ್ಲ. ಆಹಾ, ಈ ಹುಚ್ಚನಲ್ಲಿಯೂ ಒಂದು ತರ ಸೊಗಸಿದೆ ರುಕ್ಮಿಣಿ. ರುಕ್ಮಿಣಿ, ಒಂದಿಲ್ಲ ಒಂದಿನ ನಿನ್ನನ್ನು ನಾ ತೀರಿಸಿ ಬಿಡುವೆ. ನಾನು ನಮ್ಮಪ್ಪನ ಮಗನೇ ಅಲ್ಲ.